ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನೀವೇನಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಥವಾ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ, ಅಥವಾ ಏನೋ ಒಂದು ಸಮಸ್ಯೆ ಉಂಟು, ಅದಕ್ಕೆ ಪರಿಹಾರ ಸಿಗ್ತಾ ಇಲ್ಲ, ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಏನೋ ಒಂದು ಆಸೆ ಇಟ್ಕೊಂಡಿದ್ದೀರಾ, ಈ ಥರ ಆಗಬೇಕು, ಆ ಥರ ಆಗಬೇಕು. ಸೊ ಅದೇ ಯಾವುದೇ ಇರ್ಬೋದು, ನಿಮ್ಮ ಬಗ್ಗೆ ಇರ್ಬೋದು, ನಿಮ್ಮವರ ಬಗ್ಗೆ ಇರ್ಬೋದು, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಗಳ ಬಗ್ಗೆ ಇರ್ಬೋದು, ನಿಮ್ಮ ಮನೆಯವರ ಬಗ್ಗೆ ಇರ್ಬೋದು. ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು, ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು. ಆ ಪ್ರಶ್ನೆಗಳು ನಿಮ್ಮ ಇವಾಗ ಕರೆಂಟ್ ಸಿಚುವೇಷನಲ್ಲಿ ನಿಮಗೆ ಅದು ಸಮಸ್ಯೆ ಉಂಟಾಗ್ತಾ ಉಂಟು, ನಿಮಗೆ ಅದರಿಂದ ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು ಅನ್ನೋದಿರ್ಬೋದು, ಅಥವಾ ನಿಮ್ದು ಏನೋ ಒಂದು ಆಸೆ ಕೋರಿಕೆ ಉಂಟು, ಅದು ಇವಾಗ ನೆರವೇರಬೇಕು, ಅದು ನೆರವೇರುವಂತಹ ಲಕ್ಷಣ ಕಾಣ್ತಾ ಇಲ್ಲ, ಅದು ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು. ಅದು ಬಂದುಬಿಟ್ಟು ನಿಮ್ಮ ಜಾಬ್ಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ನಿಮ್ಮ ಎಜುಕೇಷನ್ಗೆ, ಅಥವಾ ನಿಮ್ಮ ಮದುವೆಗೆ, ಇಷ್ಟಪಟ್ಟವರನ್ನು ಮದುವೆ ಆಗೋದ್ರ ಬಗ್ಗೆ ಇರ್ಬೋದು, ಅಥವಾ ಹುಡುಗ ಹುಡುಕ್ತಾ ಇದ್ದೇವೆ, ಹುಡುಗಿ ಹುಡುಕ್ತಾ ಇದ್ದೇವೆ, ಸೊ ಮ್ಯಾರೇಜ್ ಸೆಟ್ ಆಗ್ತಾ ಇಲ್ಲ, ಅಥವಾ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಹಣಕಾಸಿನ ವ್ಯವಹಾರ ಮಾಡಿದ್ದೀರಾ, ಏನಾಗುತ್ತೆ ಅನ್ನುವ ಅಲ್ಲಿ ಏನೋ ಒಂದು ಸಮಸ್ಯೆ ಆಗಿರ್ಬೋದು, ಅದರ ಬಗ್ಗೆ ಇರ್ಬೋದು, ಅಥವಾ ಆಸ್ತಿಯ ವಿಷಯವಾಗಿ ಜಗಳ ಆಗ್ತಾ ಇರ್ಬೋದು, ಮನೆಯವರ ಮಿಡ್ಲಲ್ಲಿ ಏನೋ ಒಂದು ಸಮಸ್ಯೆ ಆಗ್ತಾ ಉಂಟು, ಅಥವಾ ನನಗೆ ಒಂದು ಒಳ್ಳೆಯ ಜಾಬ್ ಸಿಗುತ್ತಾ, ಗೌರ್ಮೆಂಟ್ ಜಾಬ್ ಸಿಗುತ್ತಾ, ಅಥವಾ ಪ್ರೈವೇಟ್ ಜಾಬ್ ಒಳ್ಳೆಯದು ಒಂದು ಸಿಗುತ್ತಾ ಅನ್ನೋದಿರ್ಬೋದು, ಅಥವಾ ಇಲ್ಲಿ ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆ ಇರ್ಬೋದು, ಮಕ್ಕಳು ಮಾತು ಕೇಳ್ತಾ ಇಲ್ಲ ನಂದು, ಸೊ ಸರಿ ಹೋಗ್ತಾರಾ ಅನ್ನೋದಿರ್ಬೋದು. ಏನೇ ಒಂದು ಪ್ರಶ್ನೆ ಇರ್ಬೋದು, ಇಲ್ಲಿ ನಿಮ್ಮವರಿಗೋಸ್ಕರ ಕೇಳ್ಬೋದು, ನಿಮಗೋಸ್ಕರ ಸ್ವತಃ ನೀವು ಕೇಳ್ಬೋದು, ನಿಮ್ಮ ಮಕ್ಕಳಿಗೋಸ್ಕರ ಕೇಳ್ಬೋದು, ಗಂಡನಿಗೋಸ್ಕರ ಕೇಳ್ಬೋದು, ಹೆಂಡತಿಗೋಸ್ಕರ ಕೇಳ್ಬೋದು. ಸೊ ನೋಡುವ ಪ್ರಶ್ನೆಯನ್ನು ಯಾವ ಥರ ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ, ಇವಾಗ ಏನೋ ಒಂದು ಪ್ರಶ್ನೆ ಕೇಳಿರ್ತೀರಾ ನೀವು. ಈ ಎರಡು ನೋಡಿ ಹೂಗಳನ್ನು ತೋರಿಸಿದ್ದೇನಲ್ಲ ನಾನು, ಈ ಎರಡು ಹೂಗಳಲ್ಲಿ ಪ್ರಾರ್ಥನೆ ಮಾಡಬೇಕು ನೀವು ನಿಮ್ಮ ಇಷ್ಟ ದೇವ ದೇವರನ್ನು ನೆನೆಸ್ಬಿಟ್ಟು. ಸೊ ಮೊದಲ ಪ್ರಶ್ನೆ ಕೇಳ್ತೀರಾ, ಪ್ರಾರ್ಥನೆ ಮಾಡಿಬಿಟ್ಟು ಯಾವ ಒಂದು ಹೂ ನಿಮಗೆ ಆಕರ್ಷಣೆ ಆಗುತ್ತೆ ಆ ಒಂದು ಹೂವನ್ನು ಮೊದಲನೇ ಆಯ್ಕೆಗೆ ತಗೊಳ್ಳಿ. ಹಾಗೆಯೇ ಎರಡನೇ ಪ್ರಶ್ನೆ ಇದ್ದರೆ ಎರಡನೇ ಪ್ರಶ್ನೆಗೆ ಉಳಿದ ಇನ್ನೊಂದು ಹೂವನ್ನು ಆಯ್ಕೆಯಾಗಿ ತಗೊಳ್ಳಿ. ಮತ್ತು ಎರಡೂ ಪ್ರಶ್ನೆಗಳು ಒಂದೇ ರೀತಿ ಸೇಮ್ ಕೇಳಬಾರ್ದು, ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳಬೇಕು. ಹಾಗೆಯೇ ಬೇರೆ ಬೇರೆ ಹೂಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು. ಅದು ನಿಮ್ಮ ಯಾವುದೇ ಒಂದು ಸಮಸ್ಯೆಗೆ ಸಂಬಂಧಿಸಿದ್ದಿರ್ಬೋದು ಪ್ರಶ್ನೆ, ಅಥವಾ ನಿಮ್ಮ ಆಸೆ ಕೋರಿಕೆಗೆ ಸಂಬಂಧಿಸಿದ್ದಿರ್ಬೋದು. ನೋಡುವ ನಿಮಗೆ ನಿಮ್ಮ ಇಷ್ಟ ದೈವ ದೇವರ ಕಡೆಯಿಂದ ಏನು ಉತ್ತರ ಸಿಗುತ್ತೆ, ಸೊ ಏನು ಮಾಡಿದರೆ ಆಗುತ್ತೆ. ಸೊ ಕೆಲವೊಂದು ಸಲ ಇದು ಆಗಲ್ಲ ಅಂದರೆ ಏನಕ್ಕೆ ಆಗಲ್ಲ, ಆಗಬೇಕು ಅಂದರೆ ಏನು ಮಾಡಬೇಕು, ಸೊ ಆಗೋದಾದರೆ ನಾವು ಯಾವ ಥರ ಅದನ್ನು ನಾವು ಪಡೆಯಬಹುದು, ಸೊ ಅದನ್ನು ಕೂಡ ನೋಡುವ. ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ, ಇಲ್ಲಿ ಏನು ಬರುತ್ತೆ ಉತ್ತರ ಅಂತ ನೋಡಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಇಷ್ಟ ದೈವ ದೇವರನ್ನು. ಸೊ ಆನಂತರ ಆಯ್ಕೆಯನ್ನು ಮಾಡ್ಕೊಳ್ಳಿ ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು.
ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರಶ್ನೆಗಳನ್ನು ನೀವೊಂದು ಪೇಪರ್ ಪೆನ್ ಇಟ್ಕೊಂಡು ಬರ್ ಬರ್ದಿರಿ. ಏನಕ್ಕೆ ಅಂದರೆ ಏನೋ ಒಂದು ಪ್ರಶ್ನೆ ಕೇಳಬೇಕು ಅಂತ ಇರ್ತೀರ. ಸೊ ನನ್ನ ಕ್ಲೈಂಟ್ಸ್ ಕೆಲವೊಂದು ಸಲ ಏನಂದರೆ ಇವಾಗ ಏನೋ ಒಂದು ಮನಸ್ಸಿನಲ್ಲಿ ಕೇಳಬೇಕು ಅಂತ ಕಾಲ್ ಮಾಡಿರ್ತಾರೆ. ಸೊ ಆವಾಗ ಸೆಕ್ಷನ್ ಟೈಮಲ್ಲಿ ಏನಂದರೆ ಅವರು ಬೇರೆಯೇ ಕೇಳಿಬಿಡ್ತಾರೆ, ಮತ್ತೆ ಹೇಳ್ತಾರೆ ಇಲ್ಲ ಅಕ್ಕ ನಾನು ಇದು ಕೇಳಬೇಕಂತ ಇದ್ದೆ ಸೊ ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿ ಏನು ಕೇಳಬೇಕು, ಏನು ಕರೆಂಟ್ ಸಿಚುವೇಷನಲ್ಲಿ ನಿಮ್ಮದು ಸಮಸ್ಯೆ ಪರಿಹಾರ ಆಗಬೇಕು ಅಥವಾ ಆಸೆ ಕೋರಿಕೆ ನೆರವೇರಬೇಕು, ಅದರ ಮೇಲೆ ನೀವು ಫೋಕಸ್ ಮಾಡಿ ಕೇಳ್ಕೊಳ್ಳಿ. ಹಾಗೆಯೇ ಆ ಕ್ವಶನನ್ನು ಬರ್ಕೊಳ್ಳಿ. ಎಷ್ಟೋ ಸಲ ಈ ಪ್ರಶ್ನೆನೇ ನಿಮಗೆ ಗೊಂದಲವನ್ನು ಸೃಷ್ಟಿ ಮಾಡುತ್ತೆ. ಅಂದರೆ ಫಸ್ಟಿಗೆ ನೀವು ಏನೋ ಕೇಳ್ಕೊಳ್ಬೇಕು ಅಂತ ಇರ್ತೀರ, ಮತ್ತೇನೋ ಕೇಳ್ತೀರಾ. ಸೊ ಆವಾಗ ಶೇ ನಾನು ಅದು ಕೇಳಬೇಕಂತ ಇದ್ದೆ ಅಲ್ಲ, ಹಿಂಗಾಯ್ತಲ್ಲ ಅಂತ ಫುಲ್ಲು ಡಿಸಪಾಯಿಂಟ್ ಆಗಿಬಿಡ್ತೀರ. ಸೊ ಅದಕ್ಕೋಸ್ಕರ ಪ್ರಶ್ನೆ ಏನು ಕೇಳಬೇಕು ಅದರ ಮೇಲೆ ಫೋಕಸ್ ಮಾಡಿ ಪ್ರಾರ್ಥನೆ ಮಾಡಿಬಿಟ್ಟು ಕೇಳ್ಕೊಳ್ಳಿ. ಎರಡು ಹೂವನ್ನು ನೋಡಿ, ಪ್ರಶ್ನೆ ರಿಲೇಟೆಡ್ ಆಗಿ ನಿಮಗೆ ಯಾವುದು ಆಕರ್ಷಣೆ ಆಗುತ್ತೆ ಅದನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಒಂದು ಪ್ರಶ್ನೆ ಇದ್ದರೆ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ, ಎರಡು ಪ್ರಶ್ನೆ ಇದ್ದರೆ ಫಸ್ಟ್ ಪ್ರಶ್ನೆಗೆ ಫಸ್ಟ್ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ, ಉಳಿದದನ್ನು ಎರಡನೇ ಪ್ರಶ್ನೆಗೆ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಸೊ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು. ಸೊ ಯಾರೆಲ್ಲ ಮೊದಲನೆಯ ಪಿಂಕ್ ಬಣ್ಣದ ಗುಲಾಬಿ ಬಣ್ಣದ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಗೆ ಏನು ಉತ್ತರ ಬರುತ್ತೆ ಅಂತ ನೋಡುವ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಂಡು ನಿಮ್ಮ ಇಷ್ಟ ದೈವ ದೇವರನ್ನು ಮನಸಾರೆ ಪ್ರಾರ್ಥಿಸಿ. ನೀವು ಕೂಡ ಪ್ರಾರ್ಥನೆಯನ್ನು ಮಾಡಿ ಮನಸ್ಸಿನಲ್ಲಿ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಇಲ್ಲಿ ನಿಮ್ಮ ಉತ್ತರ ಬಂದುಬಿಟ್ಟು ಎಸ್ ಅಂತ ಬಂದಿದೆ. ಸೊ ನೀವೇನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು, ಸೊ ಯಾವುದ್ರ ಬಗ್ಗೆ ಆಲೋಚನೆ ಮಾಡಿ ಕೂಡ ನೀವು ಕೇಳಿರ್ಬೋದು. ಅದು ನಿಮ್ಮ ಸಮಸ್ಯೆಗೆ ಸಂಬಂಧಿಸಿರ್ಬೋದು, ಆಸೆಗೆ ಸಂಬಂಧಿಸಿದ್ದಿರ್ಬೋದು. ಅದು ಎಸ್ ಅಂತ ಬಂದಿದೆ ಅಂದರೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದು ಆಗುತ್ತೆ. ಆಗೋದಾದರೆ ಏನು ಮಾಡೋದು? ಅದು ಪ್ರಶ್ನೆ ನಿಮ್ಮ ಜಾಬ್ಗೆ ಸಂಬಂಧಿಸಿದ್ದಿರ್ಬೋದು, ಬಿಸ್ನೆಸ್ಸಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ನಿಮ್ಮ ಮದುವೆಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಮನೆಯವರ ಬಗ್ಗೆ, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು ಏನಾಗ್ತೋ ಏನೋ ಇರ್ಬೋದು. ಸೊ ಇಲ್ಲಿ ಒಂದು ಸಮಸ್ಯೆ ಇರ್ಬೋದು ಅಥವಾ ಆಸೆ ಕೋರಿಕೆ ಇರ್ಬೋದು, ಅದು ಅಂದ್ಕೊಂಡ ಥರನೇ ಆಗುತ್ತೆ. ಬಟ್ ಇಲ್ಲಿ ನೀವು ಕ್ಲಿಯರ್ ಆಗಿರಬೇಕು. ಇಲ್ಲಿ ಏನಕ್ಕೋ ಒಂದು ಕಡೆ ನಿಮಗೆ ಗೊಂದಲಗಳಾಗ್ತಾ ಉಂಟು. ಸೊ ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಈ ಸಿಚುವೇಶನನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ, ಕರೆಕ್ಟಾಗಿ ಸ್ಟೆಪ್ ತಗೊಳ್ತಾ ಇಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ನೀವು ಅಂದರೆ ಯಾವ ಸರಿಯಾದ ಆ್ಯಂಗಲಿಂದ ಆಲೋಚನೆ ಮಾಡಬೇಕು, ನೀವು ಅದನ್ನು ಮಾಡ್ತಾ ಇಲ್ಲ. ಸೊ ಇವಾಗ ಇಲ್ಲಿ ನೆಗೆಟಿವ್ ಥಿಂಕಿಂಗ್ ಬರ್ತಾ ಉಂಟು, ಗೊಂದಲಗಳು, ಇಲ್ಲ ಇದು ನನಗೆ ಆಗುತ್ತಾ ಇಲ್ವಾ, ಶೇ ಬೇಡ ನಾನು ವಾಪಸ್, ಈಗ ಕೇಸ್ನ ವಿಷಯ ಇದ್ದರೆ ಸೊ ಅದನ್ನು ನಾನು ವಾಪಸ್ ತಗೊಲ್ಲ, ಬೇಡಪ್ಪ ಈ ಆಸ್ತಿಯ ವಿಷಯನೇ ಬೇಡ, ನಾನು ಬಿಟ್ಬಿಡುವ. ಸೊ ಹಾಗೆ ಕೆಲವರಿಲ್ಲಿ ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀರಾ, ನನ್ನಿಂದ ಆಗಲ್ಲ, ನಾನು ನನ್ನ ಕೈಯಿಂದ ಇದು ಆಗುತ್ತಾ ಅನ್ನುವ ದ್ವಂದ್ವ ಪರಿಸ್ಥಿತಿ. ಹಾಗೆಯೇ ಗೊಂದಲಗಳು ಇಲ್ಲಿ ನೀವೇ ಹಾಗೆ ಕ್ರಿಯೇಟ್ ಮಾಡ್ತಾ ಇದ್ದೀರಾ. ನಮ್ಮ ನಿಮ್ಮ ಮನಸ್ಸು ಕ್ಲಿಯರ್ ಆಗಿದ್ದರೆ ಇದು ಹಂಡ್ರೆಡ್ ಪರ್ಸೆಂಟ್ ಇದು ಆಗುತ್ತೆ. ಬಟ್ ಮನಸ್ಸಿನಲ್ಲಿ ತುಂಬ ಸಂಶಯ ಅಥವಾ ಈ ಸಿಚುವೇಶನನ್ನು ಹೆಂಗಪ್ಪ ನಾನು ಹ್ಯಾಂಡಲ್ ಮಾಡೋದು ಹೆಂಗೆ, ಸೊ ಇದೆಲ್ಲ ನನ್ನಿಂದ ಆಗುತ್ತಾ, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಇದ್ದೀರಾ ಕೆಲವರು, ಅಲ್ಲಿ ಕೂಡ ನೋಡಿ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಕಾ, ನಾನು ಒಬ್ಬನೇ ಮಾಡಬೇಕಾ, ಸೊ ಇಲ್ಲ ಇದ್ರ ಜೊತೆ ಯಾರ ಜೊತೆ ಆದರೂ ಸ್ವಲ್ಪ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದರೆ ಒಳ್ಳೆಯದಾ ಬೇಡವಾ, ಬೇರೆ ಮಾಡುವ. ಸೊ ಆ ಥರ ಇಲ್ಲಿ ನೀವು ಒಂದು ಕ್ಲಿಯರಾಗಿ ಡಿಸಿಷನ್ ತಗೊಳ್ಬೇಕು. ಏನಕ್ಕಂದರೆ ಇಲ್ಲಿ ನಿಮಗೆ ಒಂದು ದೈವ ದೇವರ ಅನುಗ್ರಹ ಅನ್ನೋದು, ಒಂದು ಮಾರ್ಗದರ್ಶನ ಅನ್ನೋದು ಸಿಗ್ತಾ ಉಂಟು ನೋಡಿ. ನಿಮಗೆ ತುಂಬ ಇಲ್ಲಿ ಒಂದು ಡಿವೈನ್ ಪವರ್ ಅನ್ನೋದಿರ್ಬೋದು, ಡಿವೈನ್ ಪ್ರೆಸೆನ್ಸ್ ಅನ್ನೋದಿರ್ಬೋದು, ತುಂಬ ನಿಮಗೆ ಸಿಗ್ತಾ ಉಂಟು. ನೀವೇನು ಕಷ್ಟಪಟ್ಟಿದ್ದೀರಾ ಇಷ್ಟು ಸಮಯ, ಇದಕ್ಕೋಸ್ಕರ ತುಂಬ ಕಷ್ಟಪಟ್ಟಿದ್ದೀರಾ, ಏನು ಪ್ರಶ್ನೆ ರಿಲೇಟೆಡ್ ಆಗಿ ಕೇಳಿದ್ದೀರಾ. ಸೊ ಇವಾಗ ಒಂದು ನಮಗೆ ಮಕ್ಕಳಿಲ್ಲ, ಮಕ್ಕಳಾಗುತ್ತೆ ಅಂದರೆ, ಸೊ ಇಲ್ಲಿ ಅಂದರೆ ಸಂತಾನ ಭಾಗ್ಯ ಆಗುತ್ತೆ. ಬಟ್ ಇಲ್ಲಿ ನಿಮ್ಮ ಮನಸ್ಸು ಕ್ಲಿಯರ್ ಆಗಿರಬೇಕು. ನೀವು ನೆಗೆಟಿವ್ ಆಗಿ ಆಲೋಚನೆ ಮಾಡೋದಲ್ಲಿ ಇವಾಗ ನನಗೆ ಮದುವೆ ಆಗುತ್ತಾ ಇಲ್ವಾ, ಸೊ ಇಲ್ಲ ಏಜ್ ಆಗ್ತಾ ಉಂಟಲ್ಲ, ಅಯ್ಯೋ ನನ್ನನ್ನೇ ಯಾರು ಮದುವೆ ಆಗ್ತಾರೆ, ನನಗೆ ಹುಡುಗ ಸಿಗ್ತಾರಾ ಹುಡುಗಿ ಸಿಗ್ತಾರಾ, ಸೊ ಹುಡುಗ ಹೆಂಗೆ ಹೇಳ್ತಾನೆ ಏನೋ, ಅಯ್ಯೋ ನನ್ನನ್ನು ಇಷ್ಟಪಟ್ಟವ್ರು ನನ್ನನ್ನು ಇಷ್ಟಪಡ್ತಾರಾ. ಸೊ ನಿಮ್ಮ ಮನಸ್ಸಿನಲ್ಲಿ ಈ ಥರ ಅಂದ್ಕೊಂಡ್ರೆ ನೀವು ತುಂಬ ನೆಗೆಟಿವ್ ಎನರ್ಜಿಗೆ ಹೋಗಿಬಿಡ್ತೀರ. ಸೊ ಆಗುತ್ತೆ. ಸೊ ತಾಳ್ಮೆಯಿಂದ ಇರಬೇಕು. ಇವಾಗ ನಾನು ಕೂಡ ತಾಯಿ ಆಗ್ತೇನೆ, ನನ್ನ ಜೀವನ ಖುಷಿಯಾಗಿರುತ್ತೆ, ಆ ಥರ ಅಂದ್ಕೊಳ್ಬೇಕು. ನೀವು ನೆಗೆಟಿವ್ ಆಗಿ ಇಲ್ಲಪ್ಪ ನನಗೆ ಮಗುವೇ ಆಗಲ್ವಾ ಆ ಥರ ಆಲೋಚನೆ ಮಾಡಲಿಕ್ಕೆ ಹೋಗಬಾರ್ದು. ಅಂದರೆ ಇಲ್ಲಿ ದ್ವಂದ್ವ ಪರಿಸ್ಥಿತಿ, ದ್ವಂದ್ವ ಮನಸ್ಸು ತುಂಬ ನಿಮ್ಮದು ಕಾಣ್ತಾ ಉಂಟು. ಬಿಸ್ನೆಸ್ ರಿಲೇಟೆಡ್ ಆಗಿ ಕೂಡ ತುಂಬ ಅದರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀರಾ. ಸೊ ಮನಸ್ಸನ್ನು ಸ್ವಲ್ಪ ಕ್ಲಿಯರಾಗಿ ಇಟ್ಕೊಳ್ಳಿ. ಯಾರೇ ಏನೇ ಹೇಳ್ಬೋದು, ಬಟ್ ನಿಮಗೆ ಆ ದೈವ ದೇವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಉಂಟು. ನೀವು ಹೇಗೆ ಅಂತ ನಿಮಗೆ ಗೊತ್ತುಂಟು, ನಿಮ್ಮ ಮನೆಯವರಿಗೆ ಗೊತ್ತುಂಟು. ಸೊ ಪಾಸಿಟಿವ್ ಆಗಿರಿ, ನಿಮ್ಮ ಮೇಲೆ ನೀವು ಕಾನ್ಫಿಡೆನ್ಸ್ ಆಗಿರಿ. ನೀವು ನಂಬಿದಂತಹ ಶಕ್ತಿಗಳು ನಿಮ್ಮನ್ನು ಕೈ ಬಿಡಲ್ಲ. ಇಲ್ಲೊಂದು ಕ್ಲಿಯರ್ ಕಟ್ಟಾಗಿ ನಿಮಗೆ ಒಂದು ರಕ್ಷಣೆ ಅನ್ನೋದು ಸಿಗ್ತಾ ಉಂಟು. ಒಂದು ಒಳ್ಳೆಯ ಮಾರ್ಗ ನಿಮಗೆ ಗೋಚರವಾಗುತ್ತೆ. ಸೊ ನೀವು ಯಾವುದಕ್ಕೂ ಟೆನ್ಷನ್ ಮಾಡಿಕೊಳ್ಳುವಂತಹ ಅಗತ್ಯ ಇಲ್ಲ ಇಲ್ಲಿ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಅಂದರೆ ಎರಡನೇ ಹೂ ಕೇಸರಿ ಬಣ್ಣದ ಡಾರ್ಕ್ ಆರೆಂಜ್ ಕಲರ್ ಫ್ಲವರನ್ನು ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆ ಏನು ಅಂತ ಅದನ್ನು ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೇವ ದೇವರನ್ನು ಪ್ರಾರ್ಥಿಸಿ ನೋಡುವ ಉತ್ತರ ಏನು ಬರುತ್ತೆ. ಸೊ ಕರೆಂಟ್ ಸಿಚುವೇಶನ್ ರಿಲೇಟೆಡ್ ಆಗಿ ಕೂಡ ಏನು ಮನಸ್ಸಿನಲ್ಲಿ ಗೊಂದಲಗಳುಂಟು, ಏನು ಕ್ಲಿಯರ್ ಆಗುತ್ತೆ ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ ಇಲ್ಲಿ.
ಪ್ರಾರ್ಥನೆಯನ್ನು ಮಾಡಿ ನೀವು ಕೂಡ ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು ನಿಮ್ಮ ಇಷ್ಟ ದೇವ ದೇವರನ್ನು ಪ್ರಾರ್ಥಿಸಿ. ನಿಮ್ಮ ಉತ್ತರ ಬಂದುಬಿಟ್ಟು ಎರಡನೇ ಪ್ರಶ್ನೆಗೆ ಮೇ ಬಿ ಅಂತ ಬಂದಿದೆ. May be, so fifty fifty. ಹಂಗಾದರೆ ಆಗಲ್ವಾ, ಹಂಗಾದರೆ ಆಗುತ್ತಾ? ಎಸ್, ನಿಮಗೆ ಬಿಟ್ಟದ್ದಿದು. ಆಗುತ್ತಾ ಆಗಲ್ವಾ ನಿಮ್ಮ ಮೇಲೆ ಡಿಪೆಂಡೆಂಟ್ ಇದು. ಏನು ಪ್ರಶ್ನೆ ಕೇಳಿದ್ದೀರಾ ಅದರ ಬಗ್ಗೆ. ಇವಾಗ ನಿಮಗೆ ಅದು ಆಗಬೇಕು, ಇವಾಗ ನಾನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ಹೆಂಗಾದರೂ ನನಗೆ ಸಕ್ಸಸ್ ಸಿಗಬೇಕು, ನಾನು ಹಾರ್ಡ್ ವರ್ಕ್ ಮಾಡ್ತೇನೆ ಅದರ ಮೇಲೆ. ಅಂದರೆ ಕೆಲವೊಂದು ಸಲ ಐಡಿಯಾ ಕರೆಕ್ಟಾಗಿ ಐಡಿಯಾ ಮಾಡಿದರೆ ಎಲ್ಲ ಬಿಸ್ನೆಸ್ ಕ್ಲಿಕ್ ಆಗುತ್ತೆ. ಕರೆಕ್ಟ್ ಪ್ಲೇಸ್ ನೋಡ್ಕೊಂಡು ಹಾಕಬೇಕು. ನಾನು ಇವಾಗ ಒಂದು ಎಕ್ಸಾಂಪಲ್ ಹೇಳೋದು ನಿಮಗೆ, ಸಿಚುವೇಶನ್ ರಿಲೇಟೆಡ್ ಏನೋ ಒಂದು ಪ್ರಶ್ನೆ ಉಂಟಲ್ಲ ಅದರ ಮೇಲೆ. ಸೊ ಇವಾಗ ನಿಮಗೆ ಈಗ ಜಾಬ್ ಸಿಗಬೇಕಾ, ಕರೆಕ್ಟಾಗಿ ಯಾವ ಜಾಬ್ ನಿಮಗೆ ಬೇಕು, ಸೊ ಅದರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಸೊ ನಿಮ್ಮದು ಸ್ಕಿಲ್ ಚೆನ್ನಾಗಿರಬೇಕು. ಸೊ ಇಲ್ಲಿ ನಿಮ್ಮ ಮನಸ್ಸಿನಲ್ಲೇ ಗೊಂದಲಗಳಿದ್ದರೆ ಆಗುತ್ತಾ ಇಲ್ವಾ, ಸೊ ಆ ಥರ ಎಲ್ಲ ಇದ್ದರೆ ಇದು ಆಗಲ್ಲ, ನನಗೆ ಬೇಕಾ ಬೇಡವಾ, ಸೊ ನಾನು ಬಿಸ್ನೆಸ್ ಮಾಡಲಾ ಅಥವಾ ನಾನು ಕೆಲಸಕ್ಕೆ ಹೋಗ್ಲಾ ಅನ್ನೋದಿರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇದ್ದರೆ ಇದೆಲ್ಲ ಬೇಡ, ಏನಕ್ಕೆ ಇದೆಲ್ಲ ಬೇಕು ನನಗೆ ಅಂತ ಅಂದ್ಕೊಂಡ್ರೆ, ಅಥವಾ ಅಲ್ಲಿ ನೀವು ನಿಮಗೆ ಎಲ್ಲನೂ ಒಂದು ಕ್ಲಿಯರ್ ಗೊತ್ತಾಗುತ್ತೆ, ಅದನ್ನು ಹೇಗೆ ಸಾಲ್ವ್ ಮಾಡೋದು, ನನ್ನ ಕೇಸನ್ನು ಮೂರು ತಿಂಗಳ ಒಳಗೆ ಹೇಗೆ ನಾನು ಕಂಪ್ಲೀಟ್ ಮಾಡುವುದು ಅಂತ ಗೊತ್ತಿರುತ್ತೆ ನಿಮಗೆ. ಆದ್ರೂ ಇಲ್ಲಿ ನೀವು ತುಂಬ ಡಿಲೇ ಮಾಡ್ತಾ ಇರ್ತೀರಾ. ಸೊ ಏನು ನಿಮಗೆ ದೇವದೇವರ ಮಾರ್ಗದರ್ಶನವನ್ನು ನೀಡಿದ್ದಾರೆ, ಏನು ಯಾವ ರೀತಿ ಯಾವ ದಾರಿಯಲ್ಲಿ ಹೋದರೆ ನಿಮಗೆ ಅದರ ಸಕ್ಸಸ್ ಸಿಗುತ್ತೆ, ಸೊ ಅದನ್ನು ನೀವು ಮರೆತಾ ಇದ್ದೀರಾ ಇಲ್ಲಿ. ಸೊ ನಿಮಗೆ ಗೊತ್ತುಂಟು ಏನು ಮಾಡಿದರೆ ಇದು ಸಮಸ್ಯೆಯಿಂದ ಹೊರಬರಬಹುದು. ಸೊ ಮದುವೆ ರಿಲೇಟೆಡ್ ಹಾಗೆಯೇ ಇವಾಗ ನಿಮ್ಮ ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ದಾರೆ. ಸೊ ಯಾವ ಥರ ಹೋದರೆ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ, ಸೊ ಯಾವ ಥರ ಅವರು ಕಮಿಟ್ಮೆಂಟ್ ಕೊಡ್ತಾರೆ, ಏನು ಮಾಡಬೇಕು ಅನ್ನೋದು ಗೊತ್ತಿರುತ್ತೆ ನಿಮಗೆ. ಸೊ ನೀವು ಆತ್ಮವಿಶ್ವಾಸದಿಂದ ಇರಬೇಕು, ನೀವು ಕರೆಕ್ಟಾಗಿ ಡಿಸಿಷನ್ ತಗೊಳ್ಬೇಕು. ಇಲ್ಲಿ ಸಮಯವನ್ನು ವ್ಯರ್ಥ ಮಾಡಬಾರ್ದು, ಕರೆಕ್ಟಾಗಿ ಪ್ಲಾನಿಂಗ್ ಮಾಡಿ ಕೆಲಸ ಮಾಡಬೇಕಾಗುತ್ತೆ. ಇಲ್ಲಿ ಕೆಲವರಿಗೆ ಇಲ್ಲಿ ಈ ಪ್ರಶ್ನೆ ರಿಲೇಟೆಡ್ ಆಗಿ ಸ್ವಲ್ಪ ಡಿಲೇ ಆಗ್ಬೋದು. ಆ ಎನರ್ಜಿ ಬಂದುಬಿಟ್ಟು nine to one year twelve to thirteen months ತನಕನೂ ಉಂಟು. ಸೊ ಅಂದರೆ ಸ್ವಲ್ಪ ನೀವು ಇಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಸೊ ಒಮ್ಮೆಲೇ ಎಲ್ಲನೂ ಆಗಬೇಕು ಅಂದರೆ ಸೊ ಅದು ಕ್ಲಿಯರ್ ಕಟ್ಟಾಗಿ ಆಗುವಂಥದ್ದಲ್ಲ. ಸೊ ಎಲ್ಲನೂ ನಿಮ್ಮ ಕೈಯಲ್ಲಿ ಉಂಟು, ಪಾಸಿಟಿವ್ ಆಗಿ ಮಾಡ್ಕೊಳ್ಳೋದನ್ನು ಕೂಡ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.